6ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ಪಂಚತಂತ್ರ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ ಮಕ್ಕಳೇ, ಈ ಪದಗಳ ಅರ್ಥವನ್ನು ನಿಮ್ಮ ಪುಸ್ತಕದಲ್ಲಿ ಕೂಡ ಕೊಟ್ಟಿದ್ದಾರೆ, ಅವನ್ನು ನೀವು ನೋಡಬಹುದು. ಈಗ ಪ್ರಶ್ನೋತ್ತರ ನೋಡಿ. ರಾಜನಿಗೆ ತನ್ನ ಮಕ್ಕಳ ಬಗ್ಗೆ ಏಕೆ ದುಃಖವಾಯಿತು? ನೋಡಿ, ರಾಜನ ಮಕ್ಕಳು, ನೋಡಿ ಇದು ತಪ್ಪಾಗಿದೆ. ಮಕ್ಕಳು, ಮಕ್ಕಳ ಇಲ್ಲಿದೆ ನೋಡಿ, ಈ ಥರ ಬರಿಬೇಕು. ಮಕ್ಕಳು ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಕೊಂಚವೂ ಲಕ್ಷ್ಯ ಕೊಡದೆ ಸೋಮಾರಿಗಳಾಗಿ ಕಾಲ ಕಳೆಯುತ್ತಿದ್ದರಿಂದ ತನ್ನ ಮಕ್ಕಳ ಬಗ್ಗೆ ದುಃಖವಾಯಿತು. ನೋಡಿ, ಸೋಮಾರಿಗಳಾಗಿ ಕಾಲ ಕಳೆಯುತ್ತಿದ್ದರಿಂದ ತನ್ನ ಮಕ್ಕಳ ಬಗ್ಗೆ ದುಃಖ ಆಯಿತು. ರಾಜಕುಮಾರರು ಅಧ್ಯಾಪಕರನ್ನು ಕಂಡರೆ ಹೇಗೆ ವರ್ತಿಸುತ್ತಿದ್ದರು? ರಾಜಕುಮಾರರು ಅಧ್ಯಾಪಕರನ್ನು ಕಂಡರೆ ಭಯದಿಂದ ತತ್ತರಿಸಿ ಕಾಲಿಗೆ ಬುದ್ಧಿ ಹೇಳುತ್ತಿದ್ದರು. ನೋಡಿ, ಬುದ್ಧಿ ಇಲ್ಲಿ ಮಹಾಪ್ರಾಣ ಆಗಬೇಕಿದು. ರಾಜಕುಮಾರರು ಅಧ್ಯಾಪಕರನ್ನು ಕಂಡರೆ ಭಯದಿಂದ ತತ್ತರಿಸಿ ಕಾಲಿಗೆ ಬುದ್ಧಿ ಹೇಳುತ್ತಿದ್ದರು. ರಾಜನು ವಿದ್ವಾಂಸರ, ನೋಡಿ ವಿದ್ವಾಂಸರಾಗಬೇಕು, ಸಭೆಯನ್ನು ಏಕೆ ಕರೆದನು? ರಾಜನ ಸಮಸ್ಯೆಯನ್ನು ಬಗೆಹರಿಸಲು ಸಹಾಯ ಕೇಳಲು ವಿದ್ವಾಂಸರ ಸಭೆಯನ್ನು ಕರೆದರು. ವಿದ್ವಾಂಸ ನೋಡಿ, ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದ್ದಾವೆ, ನೋಡ್ಕೋಬೇಕು. ರಾಜನ ಸಮಸ್ಯೆಯನ್ನು ಬಗೆಹರಿಸಲು ಸಹಾಯ ಕೇಳಲು ವಿದ್ವಾಂಸರ ಸಭೆಯನ್ನು ಕರೆದನು. ವಿಷ್ಣು ಶರ್ಮನು ರಾಜನಿಗೆ ಏನೆಂದು ಹೇಳಿದನು? ನೋಡಿ, ವಿಷ್ಣು ಶರ್ಮ ರಾಜನಿಗೆ ಏನೆಂದು ಹೇಳಿದನು? ವಿಷ್ಣು ಶರ್ಮನು ರಾಜನಿಗೆ, ಮಹಾರಾಜರೇ, ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ನನ್ನ ಕೈಗೆ ಒಪ್ಪಿಸಿದರೆ ನನ್ನ ಕೈಲಾದುದನ್ನು ಮಾಡುತ್ತೇನೆ ಎಂದು ಹೇಳಿದನು. ಅವನು ಏನು ಹೇಳಿದ? ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ನನ್ನ ಕೈಗೆ ಒಪ್ಪಿಸಿದರೆ ನನ್ನ ಕೈಲಾದದ್ದನ್ನು ಮಾಡುತ್ತೇನೆ ಅಂತ ಹೇಳ್ತಾನೆ. ವಿಷ್ಣು ಶರ್ಮ ಕತೆಗಳನ್ನು ಹೇಗೆ ಆರಂಭಿಸುತ್ತಿದ್ದನು? ನೋಡಿ, ಅವನದು ಒಂದು ಸ್ಟೈಲ್ ಇತ್ತು ಕತೆ ಹೇಳೋದು. ವಿಷ್ಣು ಶರ್ಮ ಕತೆಗಳನ್ನು ಗೋದಾವರಿ ನದಿ ತೀರದಲ್ಲಿ ದೊಡ್ಡದೊಂದು ಮರ, ಬೇರೆ ಬೇರೆ ದಿಕ್ಕುಗಳಿಂದ ಬರುತ್ತಿದ್ದ ಪಕ್ಷಿಗಳೆಲ್ಲ ರಾತ್ರಿ ಹೊತ್ತು ಆ ಮರದಲ್ಲಿ ಆಶ್ರಯ ಪಡುತ್ತಿದ್ದವು ಎಂದು ಹೇಳುತ್ತಾ ಪ್ರಾರಂಭಿಸುತ್ತಿದ್ದನು. ಅಂದರೆ ಯಾವುದೇ ಕತೆ ಹೇಳಿದರೂ ಇದನ್ನು ಹೇಳ್ತಿದ್ದ ಅವ ಮೊದಲು. ಗೋದಾವರಿ ನದಿ ತೀರದಲ್ಲಿ ದೊಡ್ಡದೊಂದು ಮರ, ಬೇರೆ ಬೇರೆ ದಿಕ್ಕುಗಳಿಂದ ಬರುತ್ತಿದ್ದ ಪಕ್ಷಿಗಳೆಲ್ಲ ರಾತ್ರಿ ಹೊತ್ತು ಆ ಮರದಲ್ಲಿ ಆಶ್ರಯ ಪಡೆಯುತ್ತಿದ್ದವು ಅಂತ ಪ್ರಾರಂಭ ಮಾಡ್ತಿದ್ದ. ಮಾತನಾಡುವ ಗುಹೆ ಕಥೆಯ ನೀತಿ ಏನು? ಪ್ರತಿಯೊಬ್ಬನೂ ಯಾವಾಗಲೂ ತನ್ನ ಬಗ್ಗೆ ಎಚ್ಚರಿಕೆಯಿಂದಿದ್ದು ಆತ್ಮರಕ್ಷಣೆಗೆ ಸಿದ್ಧನಾಗಿರಬೇಕೆಂಬ ನೀತಿಯನ್ನು ಮಾತನಾಡುವ ಗುಹೆ ತಿಳಿಸಿಕೊಡುತ್ತದೆ. ಅಂದರೆ ಪ್ರತಿಯೊಬ್ಬನೂ ತನ್ನ ಬಗ್ಗೆ ಎಚ್ಚರಿಕೆಯಿಂದ ಇದ್ದು ಆತ್ಮರಕ್ಷಣೆಗೆ ಸಿದ್ಧನಾಗಿರಬೇಕು. ಸಿಂಹವು ನರಿಯನ್ನು ಹೇಗೆ ಸ್ವಾಗತಿಸಿತು? ಸಿಂಹವು ನರಿಯನ್ನು ನರಿರಾಯರೇ ಬರಬೇಕು ಬರಬೇಕು ಅಂತ ಸ್ವಾಗತಿಸಿತು ಎಂದು ಸ್ವಾಗತಿಸಿತು. ನರಿರಾಯರೇ ಬರಬೇಕು ಬರಬೇಕು ಅಂತ. ನರಿಯು ತನ್ನ ಗುಹೆಯನ್ನು ಏಕೆ ತ್ಯಜಿಸಿತು? ತನ್ನ ಜೀವ ಉಳಿಸಿಕೊಳ್ಳುವುದಕ್ಕಾಗಿ ಗುಹೆಯನ್ನು ತ್ಯಜಿಸಿತು. ಈಗ ನೋಡಿ, 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ವಿಷ್ಣು ಶರ್ಮನು ಯಾರು? ಆತನ ಮಾತುಗಳಿಂದ ರಾಜನಿಗೆ ಏಕೆ ಸಂತೋಷವಾಯಿತು? ವಿಷ್ಣು ಶರ್ಮನು ಒಬ್ಬ ವಿದ್ವಾಂಸ.
ನೋಡಿ, ವಿದ್ವಾಂಸ ತನ್ನ ಜ್ಞಾನದಿಂದ ಆತ ಇಡೀ ದೇಶದಲ್ಲಿ ಸುಪ್ರಸಿದ್ಧನಾಗಿದ್ದ. ಏನಾಗಿದ್ದ ಆತ? ಸುಪ್ರಸಿದ್ಧನಾಗಿದ್ದ. ಅಂಥ ವಿದ್ವಾಂಸರಿಂದ ತನ್ನ ಮಕ್ಕಳಿಗೆ ಪಾಠ ಹೇಳಲು ಮುಂದೆ ಬಂದನೆಂದು ರಾಜನಿಗೆ ಸಂತೋಷವಾಯಿತು. ಅಂಥ ವಿದ್ವಾಂಸರಿಂದ ಬೇಡ ಇಲ್ಲ ಮಕ್ಕಳೇ, ಅಂಥ ವಿದ್ವಾಂಸ ತನ್ನ ಮಕ್ಕಳಿಗೆ ಪಾಠ ಹೇಳಲು ಬಂದ ಅಂತ ರಾಜನಿಗೆ ಸಂತೋಷವಾಯಿತು. ವಿಷ್ಣು ಶರ್ಮನು ರಾಜಕುಮಾರರಿಗೆ ಪಾಠ ಹೇಳಿಕೊಡುತ್ತಿದ್ದ ಸ್ಥಳ ಯಾವ ರೀತಿ ಇತ್ತು? ಅರಮನೆಯ ಸುತ್ತ ಎತ್ತರವಾದ ಮರಗಳಿದ್ದವು. ಉದ್ದವಾಗಿಯೂ ತುಂಬ ಅಗಲವಾಗಿಯೂ ಇದ್ದ ಮೇಲ್ಛಾವಣಿ ಆಗಬೇಕಿದು ಮಕ್ಕಳೇ. ಇಲ್ಲಿ ದೊಡ್ಡ ಚವತ್ತು. ಮೇಲ್ಛಾವಣಿಯ ಕೆಲವು ಭಾಗಗಳ ಮೇಲೆ ಈ ಮರಗಳು ನೆರಳು ಚೆಲ್ಲುತ್ತಿದ್ದವು, ಅಥವಾ ನೆರಳು ಅಂತ ಬರೀರಿ, ಚೆಲ್ಲುತ್ತಿದ್ದವು. ವಿಷ್ಣು ಶರ್ಮ ಛಾವಣಿಯ ಮೇಲಿನ ಒಂದು ಏಕಾಂತವಾದ ಮೂಲೆಯಲ್ಲಿ ಪಾಠ ಹೇಳಿಕೊಡುತ್ತಿದ್ದ. ವಿಷ್ಣು ಶರ್ಮನ ಕಥೆಗಳಲ್ಲಿ ಬರುವ ಪಂಚತಂತ್ರದ ವಿಚಾರಗಳಾವುವು? ವಿಷ್ಣು ಶರ್ಮನ ಕಥೆಗಳಲ್ಲಿ ಆದರ್ಶ ಸ್ನೇಹಿತ ಯಾರು? ಗೆಳೆತನವನ್ನು ಉಳಿಸಿಕೊಳ್ಳುವುದು ಹೇಗೆ? ನಮಗೆ ವಿನಾಶ ತರಬಲ್ಲ ಆಶೆಗಳಿಂದ ತಪ್ಪಿಸಿಕೊಳ್ಳುವುದು ಹೇಗೆ? ಒಳ್ಳೆಯವನಾಗಿದ್ದು ಜಾಗರೂಕನಾಗಿರುವುದರಿಂದ, ಉದಾತ್ತನಾಗಿದ್ದು ಚತುರನಾಗಿರುವುದರಿಂದ ಲಾಭವಿದೆ ಎಂಬ ವಿಚಾರಗಳನ್ನು ಪಂಚತಂತ್ರದ ಕಥೆಗಳಲ್ಲಿ ತಿಳಿಯಬಹುದಾಗಿದೆ. ಸಿಂಹವು ನರಿ ಗುಹೆಯಲ್ಲಿಯೇ ಏಕೆ ಉಳಿಯಿತು? ಸಿಂಹವು ಆಹಾರವನ್ನು ಹುಡುಕಿಕೊಂಡು ಬರುವಾಗ ನರಿಯ ಗುಹೆ ಸಿಕ್ಕಿತು. ಅಲ್ಲೇ ವಿಶ್ರಾಂತಿ ಪಡೆದು ನಂತರ ನರಿಯು ಹಿಂತಿರುಗಿ ಬಂದಾಗ ಸವಿಯೂಟ ಮಾಡಲು ನರಿ ಗುಹೆಯಲ್ಲಿಯೇ ಉಳಿಯಿತು. ನರಿಯು ಗುಹೆಯ ಒಳಗೆ ಸಿಂಹ ಇರುವುದನ್ನು ಹೇಗೆ ಪರೀಕ್ಷಿಸಿತು? ನರಿಯು ಮುಸ್ಸಂಜೆಗೆ ಗುಹೆಯನ್ನು ಪ್ರವೇಶಿಸುವಾಗ ಅದಕ್ಕೆ ಸಿಂಹದ ಅಸ್ಪಷ್ಟ ಹೆಜ್ಜೆಯ ಗುರುತುಗಳು ಕಂಡಿದ್ದರಿಂದ ಗುಹೆಯ ಒಳಗೆ ಸಿಂಹ ಇರುವುದನ್ನು ಪರೀಕ್ಷಿಸಲು ಯೋಚಿಸಿ, ಎಲೇ ಮಾತನಾಡುವ ಗುಹೆ, ನಿನಗೇನಾಗಿದೆ? ಸಾಮಾನ್ಯವಾಗಿ ನಾನು ಮನೆಗೆ ಬಂದಾಗಲೆಲ್ಲ ನೀನು ನನ್ನನ್ನು ಕುರಿತು ನರಿಯೇ ದಯಮಾಡಿಸಬೇಕು ಎಂದು ಹೇಳಿ ನನ್ನನ್ನು ಬರೆಮಾಡಿಕೊಳ್ಳುತ್ತಿದ್ದೆ. ಆದರೆ ಈ ದಿನ ನೀನು ಮೌನ, ನಾನು ಒಳಕ್ಕೆ ಬರಬಾರದು ಎಂದು ನಿನ್ನ ಇಷ್ಟ ಎಂದು ನಾನು ನಂಬಲೇ ಎಂದು ಕೇಳಿದಾಗ ಸಿಂಹವು ನರಿರಾಯರೇ ಬರಬೇಕು ಬರಬೇಕು ಎಂದು ಹೇಳಿತು. ಇದರಿಂದ ನರಿ ಸಿಂಹ ಒಳಗಿದೆ ಅಂತ ತಿಳ್ಕೊಂತು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ ನೋಡಿ ಮಕ್ಕಳೇ. ಪಂಚತಂತ್ರದ ಕಥೆಗಳು ಹುಟ್ಟಿಕೊಂಡದ್ದು ಹೇಗೆ? ಪುರಾತನ ಕಾಲದಲ್ಲಿ ಒಬ್ಬ ರಾಜನಿಗೆ 3 ಮಂದಿ ಗಂಡು ಮಕ್ಕಳಿದ್ದು ಅವರು ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸದೆ ಸೋಮಾರಿಗಳಾಗಿ ಕಾಲ ಕಳೆಯುತ್ತಿದ್ದರು. ಇದನ್ನು ಕಂಡು ರಾಜನಿಗೆ ಬಹಳ ನೋವು ಉಂಟಾಯಿತು. ವಿದ್ಯೆ ಕೊಡಿಸಲು ಅಧ್ಯಾಪಕರನ್ನು ರಾಜ ನೇಮಿಸಿದರೆ ಮಕ್ಕಳು ಓಡಿ ಹೋಗುತ್ತಿದ್ದರು. ಇದರಿಂದ ನೊಂದ ರಾಜ ತನ್ನ ಆಸ್ಥಾನ ವಿದ್ವಾಂಸರನ್ನು ಕರೆಸಿ ತನ್ನ ಮಕ್ಕಳಿಗೆ ವಿದ್ಯೆ ಕಲಿಸಲು ಸಹಾಯ ಮಾಡಿ ಎಂದು ಬೇಡಿಕೊಂಡನು. ಆಗ ವಿಷ್ಣು ಶರ್ಮನೆಂಬ ವಿದ್ವಾಂಸ ಅರಸನ ಮಕ್ಕಳಿಗೆ ಪಾಠ ಹೇಳಿಕೊಡಲು ಒಪ್ಪಿಕೊಂಡು ಮೃಗ ಪಕ್ಷಿ ಕುರಿತಾದ ನೀತಿ ಕಥೆಗಳನ್ನು ಹೇಳಲು ಆರಂಭಿಸಿದನು. ಅವನ ಆ ಕಥೆಗಳೇ ಪಂಚತಂತ್ರವೆಂದು ಪ್ರಸಿದ್ಧಿಯಾಯಿತು. ನೋಡಿ, ಇಲ್ಲಿ ಮಹಾಪ್ರಾಣ ಆಗಬೇಕು.
ಮಾತನಾಡುವ ಗುಹೆಯ ಕಥೆಯನ್ನು ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ನರಿ ಇತ್ತು. ಅದು ಒಂದು ಗುಹೆಯಲ್ಲಿ ವಾಸವಿತ್ತು. ಒಂದು ದಿನ ನರಿ ಗುಹೆಯಲ್ಲಿ ಇಲ್ಲದ ಸಮಯದಲ್ಲಿ ಒಂದು ಸಿಂಹ ಆಹಾರವನ್ನು ಹುಡುಕಿಕೊಂಡು ನರಿಯ ಗುಹೆಯ ಹತ್ತಿರ ಬಂದಾಗ ಅದು ನರಿಯ ಗುಹೆ ಎಂಬುದನ್ನು ಖಚಿತಪಡಿಸಿಕೊಂಡು ತನಗೆ ಆಹಾರ ಸಿಗುತ್ತದೆಂದು ಗುಹೆಯಲ್ಲೇ ವಿಶ್ರಾಂತಿ ಪಡೆಯುತ್ತಿತ್ತು. ಮುಸ್ಸಂಜೆ ನರಿಯು ಮರಳಿ ಗುಹೆಗೆ ಬಂದಾಗ ಸಿಂಹದ ಅಸ್ಪಷ್ಟ ಹೆಜ್ಜೆ ಗುರುತುಗಳನ್ನು ನೋಡಿ, ನೋಡಿ ಇಲ್ಲಿ ಸ್ವಲ್ಪ ತಪ್ಪಾಗಿದೆ, ಬಂದಾಗ ಅಂತಷ್ಟೇ ಬರ್ರಿ. ಗುಹೆಗೆ ಬಂದಾಗ ಸಿಂಹದ ಅಸ್ಪಷ್ಟ ಹೆಜ್ಜೆ ಗುರುತುಗಳನ್ನು ನೋಡಿ ಕೆಲಕೊಂಡು ನಂತರ ಯೋಚನೆ ಮಾಡಿ ಹೀಗೆ ಕೇಳಿತು, ನರಿಯೇ ದಯಮಾಡಿಸಬೇಕು ಎಂದು ನನ್ನನ್ನು ಕರೆದು ಬರಮಾಡಿಕೊಳ್ಳದಿಲ್ಲವೇ ಅಂತ ಹೇಳಿತು. ಅದಕ್ಕೆ ಒಳಗಿದ್ದ ಸಿಂಹ ತಾನು ಒಳಗೆ ಇರುವುದರಿಂದ ಗುಹೆಗೆ ಹೆದರಿಕೆಯಾಗಿದೆ, ಅದಕ್ಕೆ ಗುಹೆ ಮಾತನಾಡುತ್ತಿಲ್ಲ ಎಂದು ತಿಳಿದುಕೊಂಡು ತಾನೇ, ಇದು ಗುಹೆ ಆಗ್ಬೇಕು ನೋಡಿ, ತಾನೇ ನರಿಗೆ ನರಿರಾಯರೇ ಬರಬೇಕು ಬರಬೇಕು ಎಂದು ಹೇಳಿತು. ಆಗ ನರಿಯು ತನ್ನ ಜೀವ ಉಳಿಸಿಕೊಳ್ಳುವುದಕ್ಕೆ ಪ್ರಿಯ ಗುಹೆಯೇ ನಿನ್ನನ್ನು ತ್ಯಜಿಸಿ ಹೋಗಲು ನಾನು ನಿಶ್ಚಯಿಸಿದ್ದೇನೆ ಎಂದು ಹೇಳುತ್ತಾ ಅಲ್ಲಿಂದ ಹೋಯಿತು. ನೋಡಿ, ಅಂದರೆ ಗುಹೆ ಎಂದಾದರೂ ಮಾತನಾಡಲಿಕ್ಕೆ ಸಾಧ್ಯ ಇದೆಯಾ? ಆದರೆ ನರಿ ತನ್ನ ಬುದ್ಧಿವಂತಿಕೆಯಿಂದ ಹಾಗೆ ಹೇಳಿ ಒಳಗೆ ಇರುವ ಸಿಂಹದ ಬಗ್ಗೆ ಪತ್ತೆ ಹಚ್ಚುತ್ತದೆ. ನೋಡಿ, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ ಅಂತಂದಿದ್ದಾರೆ. ನಿಮ್ಮಲ್ಲಿ ಯಾರಾದರೂ ನನಗೆ ಸಹಾಯ ಮಾಡಬಲ್ಲಿರಾ? ಈ ಮಾತನ್ನು ರಾಜನು ವಿದ್ವಾಂಸರಿಗೆ ಹೇಳಿದನು. ಎಲೆ ಮಾತನಾಡುವ ಗುಹೆ ನಿನಗೇನಾಗಿದೆ? ಈ ಮಾತನ್ನು ನರಿಯು ಗುಹೆಗೆ ಹೇಳಿತು. ನರಿರಾಯರೇ ಬರಬೇಕು ಬರಬೇಕು, ಈ ಮಾತನ್ನ ಸಿಂಹ ನರಿಗೆ ಹೇಳಿತು. ನೋಡಿ, ಇಲ್ಲಿ ಭಾಷಾಭ್ಯಾಸವನ್ನ ನೋಡೋಣ. ವಿರುದ್ಧಾರ್ಥಕ ಪದ ನೋಡಿ ಮಕ್ಕಳು, ನಾನು ಫಾಸ್ಟಾಗಿ ಹೋಗ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾದರೆ ಬಹಳ ವಿದ್ಯಾರ್ಥಿಗಳು ನೋಡೋದಿಲ್ಲ. ದುಃಖ ಸುಖ, ಲಕ್ಷ್ಯ ಅಲಕ್ಷ್ಯ, ಅರ್ಹ ಅನರ್ಹ, ನಿರಾಶೆ ಆಶೆ. ನೋಡಿ, ನಿರಾಸೆ ಅಂತ ಸೆ ಅಂತಲೂ ಬರಿಬೋದು ನಾವು, ಆಸೆ ಇಲ್ಲಿ ಶೇಷೆಯಾಗಿದೆ ಅದು. ಜ್ಞಾನ ಅಜ್ಞಾನ, ದ್ವೇಷಿಸು ಪ್ರೀತಿಸು, ಅಸ್ಪಷ್ಟ ಸ್ಪಷ್ಟ, ಧೈರ್ಯ ಅಧೈರ್ಯ. ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ವಿದ್ಯಾಭ್ಯಾಸ, ಮಕ್ಕಳಿಗೆ ವಿದ್ಯಾಭ್ಯಾಸ ಬಹಳ ಪ್ರಮುಖವಾಗಿದೆ. ಇಲ್ಲಿ ನೋಡಿ ಮಹಾಪ್ರಾಣ ಆಗಬೇಕು. ಅಪೂರ್ವ, ಅಪೂರ್ವ ಒಂದು ಅದ್ಭುತವಾದ ಹೆಸರಾಗಿದೆ. ನೋಡಿ, ಇದರಲ್ಲಿ ಇಲ್ಲಲ್ಲ, ಇಲ್ಲಿ ಮಹಾಪ್ರಾಣ ಬರಬೇಕು. ಪರಿಹಾರ, ಪ್ರತಿ ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತದೆ. ಸಂದೇಹ, ಬೇರೆಯವರ ಮೇಲೆ ಸಂದೇಹ ಪಡುವುದು ಉಚಿತವಲ್ಲ. ನಿಶ್ಚಯಿಸು, ಮದುವೆ ಸ್ವರ್ಗದಲ್ಲಿ ನಿಶ್ಚಯಿಸಲಾಗಿರುತ್ತದೆ. ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ನೋಡಿ, ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ, ಅವರಲ್ಲೊಬ್ಬ, ಅವರಲ್ಲಿ ಪ್ಲಸ್ ಒಬ್ಬ, ಮರಗಳಿದ್ದವು, ಮರಗಳು ಪ್ಲಸ್ ಇದ್ದವು, ಒಳಗೊಳಗೆ, ಒಳಗೆ ಪ್ಲಸ್ ಒಳಗೆ, ದುಃಖವಾಯಿತು, ದುಃಖ ಪ್ಲಸ್ ಆಯಿತು, ಗುಹೆಯನ್ನು, ಗುಹೆ ಪ್ಲಸ್ ಅನ್ನು. ನೋಡಿ, ಕೆಳಗೆ ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಕತೆ ಹೇಳಿರಿ, ಅದರ ನೀತಿ ತಿಳಿಯಿರಿ ಎಂದಿದ್ದಾರೆ. ಇಲ್ಲಿ ಒಂದು ಕಥೆಯನ್ನು ಕೊಡಲಾಗಿದೆ, ನಾನೇನು ಓದೋದಿಲ್ಲ, ಅದನ್ನಷ್ಟೇ ನೋಡಿಕೊಂಡು ನೀವು ಬೇಕಂದರೆ ಬರ್ಕೋಬೋದು. ಪಾಸ್ ಮಾಡಿ ನೀವು ಬರೀತಾ ಹೋಗ್ಬೋದು.
ನೋಡಿ, ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದೆವು. ಇದೇ ರೀತಿ ಎಲ್ಲ ಪಾಠ ಪದ್ಯಗಳನ್ನು ನೋಡೋಣ. ಈಗಾಗಲೇ ನಿಮ್ಮ ತರಗತಿ ಎಲ್ಲ ಪಾಠಗಳು ನಮ್ಮ ಚಾನಲ್ನಲ್ಲಿ ಲಭ್ಯವಿದ್ದು ಅವುಗಳನ್ನು ನೋಡಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ, ಅವರೊಂದಿಗೆ ವಿಡಿಯೋಗಳನ್ನು ಶೇರ್ ಮಾಡಿ. ಎಲ್ಲರಿಗೂ ವಂದನೆಗಳು. ಮತ್ತೆ ಭೇಟಿಯಾಗೋಣ.